ಪರಾಶರಂ ಮುನಿವರಂ ಕೃತಪೂರ್ವಾಹ್ನಿಕಕ್ರಿಯಂ ಮೈತ್ರೇಯ ಪರಿಪಪ್ರಚ್ಛ ಪ್ರಣಿಪತ್ಯಾಭಿವಾದ್ಯ ಚ. ಭರತ ತನ್ನ ಸಂಸಾರವನ್ನೆಲ್ಲ ತೊರೆದು, ಅಧಿಕಾರವನ್ನೆಲ್ಲ ಬಿಟ್ಟು, ವೈಭವವನ್ನೆಲ್ಲ ದೂರಕ್ಕಿರಿಸಿ ಕಾಡಿಗೆ ಬಂದದ್ದು ಪರಮ ವಿರಾಗಿಯಾಗಿ ಪರಮಪುರುಷನಾದ ಪರಮಾತ್ಮನ ಪದದಡಿಯಲ್ಲಿ ತಾನು ತನ್ನ ಪ್ರಾಣವನ್ನ ತೊರೆಯಬೇಕು ಅಂತ ಬಂದಿದ್ದ. ಆದ್ರೆ ಇಲ್ಲೇನಾಯ್ತು, ಸಂಸಾರದ ಜಂಜಾಟ ಬೇಡ ಅಂತ ಬಂದ್ರೆ ಇಲ್ಲೇ ಒಂದು ಸಂಸಾರ ಹುಟ್ಟಿತು. ಅವನಿಗೆ ಅದು ಗೊತ್ತೇ ಆಗ್ಲಿಲ್ಲ, ಹೇಗೆ ವ್ಯಾಮೋಹಕ್ಕೆ ಮನಸ್ಸನ್ನ ಈಡು ಮಾಡುತ್ತೆ ಅಂತ ಗೊತ್ತಿಲ್ಲ ನಮಗೆ. ನಾವು ಅಂದುಕೊಳ್ಳುವುದಷ್ಟೇ, ನನಗೆ ಇದೆಲ್ಲವನ್ನು ಮೀರಿ ನಿಲ್ಲಿಕ್ಕಾಗತ್ತೆ ಅಂತ. ಯಾವ ಹೊತ್ತಿಗೆ ನಮ್ಮನ್ನ ಹೇಗೆ ಅದು ಮೋಸ ಮಾಡುತ್ತೆ, ಮನಸ್ಸು ಹೇಗೆ ನಮ್ಮನ್ನ ನುಂಗಿ ಬಿಡುತ್ತೆ ಅಂತ ಗೊತ್ತಾಗುವುದೇ ಇಲ್ಲ. ಚಪಲೇ ಚಪಲಂ ಚಪಲೇ ತಸ್ಮಿನ್ ದೂರಗಂ ದೂರಗಾಮಿನಿ ಮೃಗಪೋತೆ ಭವಚ್ಚಿತ್ತಂ ಸ್ಥೈರ್ಯವತ್ತಸ್ಯ ಭೂಪತೇ ಅಂತ ನಾವು ನೋಡಿದ್ವಿ. ಅದು ಚಂಚಲವಾಗಿ ಆಡ್ತಾ ಇದ್ರೆ ಇವನು ಚಂಚಲವಾಗಿ ಆಡ್ತಾ ಇದ್ದ, ಅದು ದೂರಕ್ಕೆ ಹೋಗ್ತಾ ಇದ್ರೆ ಇವನು ಅದರ ಹಿಂದೆ ದೂರದ ತನಕ ಓಡ್ತಾ ಇದ್ದ. ಆ ಜಿಂಕೆಯ ಮರಿಯನ್ನ ಎಷ್ಟು ಹಚ್ಚಿಕೊಂಡಿದ್ದ ಅಂದ್ರೆ ಅದೇ ಅವನ ಪ್ರಪಂಚವಾಗಿ ಬಿಟ್ಟಿತ್ತು. ಅದಕ್ಕಿಂತ ಹೆಚ್ಚಿನ ವಸ್ತು ಬೇರೆ ಯಾವುದೂ ಇಲ್ಲ ಅನ್ನುವ ಹಾಗೆ ಸ್ಥಿರಚಿತ್ತನಾದವನು ಛಲಚಿತ್ತನಾದ. ಕಾಲೇನ ಗಚ್ಚತಾ ಸೋತ ಕಾಲಂ ಚಕ್ರೇ ಮಹೀಪತಿ ಪಿತೇವ ಶಾಸ್ತ್ರಂ ಪುತ್ರೇಣ ಮೃಗಪೋತೇನ ವೀಕ್ಷಿತ. ಆ ಕರು ಹಾಗೇನೆ ಇವನೇ ತನ್ನನ್ನ ರಕ್ಷಿಸಿದವನಾದ್ರಿಂದಾಗಿ ಆ ಹೇಗೆ ಹೇಳುದು, ಅವುಗಳು ಪ್ರೀತಿ ಕೊಡುವುದು ಹಾಗೇನೆ ಅನನ್ಯವಾಗಿ ಪ್ರೀತಿಸ್ತಾ ಇದ್ವು. ಅದಕ್ಕೆ ಬೇರೆ ಏನೂ ಪ್ರಪಂಚದ ಪರಿಚಯ ಇಲ್ಲ ಮತ್ತು ತಾನಾಗಿ ಏನು ಮಾಡುವುದಕ್ಕೆ ಸಾಮರ್ಥ್ಯ ಇಲ್ಲ. ಆದ್ರಿಂದಾಗಿ ತನಗೆ ರಕ್ಷಣೆಯನ್ನ ಕೊಟ್ಟಂತಹ ಯಜಮಾನನ ಬಗ್ಗೆ ಪಿತೇವ, ತಂದೆ ಅನ್ನುವ ಹಾಗೆ, ತಂದೆ ಒಬ್ಬ ನಿಜವಾಗಿ ಒಳ್ಳೆಯ ಸಂಸ್ಕಾರಯುಕ್ತನಾದ ಮಗನನ್ನ ಸಂಸ್ಕಾರಯುಕ್ತನನ್ನಾಗಿಸಿದಾಗ ಆ ಮಗ ಹೇಗೆ ತಂದೆಯನ್ನ ಅತ್ಯಂತ ಆತ್ಮೀಯವಾಗಿ ಕಾಣ್ತಾನೋ, ಪುತ್ರೇಣ ಯಥಾ ಪಿತಃ ತಥಾ ಮೃಗಪೋತೇನ ವೀಕ್ಷಿತಃ.
ಮಗುವಿನಿಂದ ತಂದೆಯನ್ನ, ಮಗು ತಂದೆಯನ್ನ ಹೇಗೆ ನೋಡುತ್ತೋ ಹಾಗೆ ಭರತ ಆ ಮೃಗಪೋತದಿಂದ ಪ್ರೀತಿಸಲ್ಪಟ್ಟ. ಎಷ್ಟು ಪ್ರೀತಿ ಅಂದ್ರೆ, ಯಾವುದೋ ಕವಿ ಎಲ್ಲದಕ್ಕಿಂತ ಅದ್ಭುತವಾದ ಸ್ಪರ್ಶ ಯಾವುದು ಅಂದ್ರೆ ಪುತ್ರ ಸ್ಪರ್ಶ ಅನ್ನೋದು ಎಲ್ಲದಕ್ಕಿಂತ. ಮಗು ತಂದೆಯನ್ನ ಅಪ್ಪಿಕೊಂಡಾಗ ಆಗುವ ಸ್ಪರ್ಶದ ಸುಖದ ಮುಂದೆ ಇನ್ಯಾವ ಸುಖವೂ ಕೂಡ ದೊಡ್ಡ ಸುಖ ಅಲ್ಲ ಅಂತ ತನ್ನ ಕಾವ್ಯದಲ್ಲಿ ಒಂದು ಕಡೆ ವರ್ಣನೆ ಮಾಡ್ತಾನೆ. ಹಾಗೆ ಇವನು ಕೂಡ ಎಷ್ಟು ಕಾಲ ಕಳೆದು ಹೋದ್ರೂ ಅವರಿಬ್ಬರ ನಡುವೆ ಪ್ರೀತಿಯಲ್ಲಿ, ಯಾಕೆಂದ್ರೆ ಕೊಡುಕೊಳ್ಳುವಿಕೆ ಅಂತ ಇರ್ಲಿಲ್ಲ, ಅಲ್ಲಿ ನಿರೀಕ್ಷೆ ಇರ್ಲಿಲ್ಲ, ಆದ್ರಿಂದಾಗಿ ಆ ಪ್ರೀತಿ ಗಾಢವಾಗ್ತಾ ಹೋಯ್ತು. ಮೃಗಮೇವಂ ತದದ್ರಾಕ್ಷೀತ್ ಯಜನ್ನ ಪ್ರಾಣಾನಸಾವಪಿ ತನ್ಮಯತ್ವೇನ ಮೈತ್ರೇಯ ನಾನ್ಯತ್ ಕಿಂಚಿತ ಚಿಂತಯತ್. ಮೃಗಮೇವ ತದಾ ತದಾ ಅದ್ರಾಕ್ಷೀತ್. ಯಾವಾಗ್ಲೂ ಆ ಜಿಂಕೆಯ ಬಗ್ಗೆ ಚಿಂತಿಸ್ತಾ ಇದ್ದ, ಆ ಜಿಂಕೆಯನ್ನೇ ನೋಡ್ತಾ ಇದ್ದ. ಯಜನ್ ಪ್ರಾಣಾನಸಾವಪಿ, ಪ್ರಾಣಾನ್ ಯಜನ್, ಪ್ರಾಣಗಳು ಅಂದ್ರೆ ಉಸಿರು, ಇಂದ್ರಿಯಗಳು, ಇವನ್ನ ಯಜ್ಞ ಮಾಡುವ ಸಂದರ್ಭದಲ್ಲೂ ಕೂಡ, ಅಂದ್ರೆ ಪ್ರಾಣತ್ಯಾಗದ ಸಮಯ ಅಂತ ಅರ್ಥ. ಪ್ರಾಣೇಪಾನಂ ತಥಾ ಪರೇ ಪ್ರಾಣಾಪಾನ ಗತಿರುದ್ಧ್ವಾ ಪ್ರಾಣಾಯಾಮ ಪರಾಯಣ ಅಂತ ಪ್ರಾಣದ ಯಜ್ಞದ ಕುರಿತಾಗಿ ಬೇರೆ ಬೇರೆ ಸಂದರ್ಭದಲ್ಲಿ ನಿರೂಪಣೆ ಬಂದಿದೆ. ಅಂತಹ ಪ್ರಾಣಯಜ್ಞವನ್ನ ಮಾಡುವ ಹೊತ್ತಿಗೆ, ಪ್ರಾಣವನ್ನ ಭಗವಂತನಲ್ಲಿ ಸೇರಿಸಬೇಕಾದ ಹೊತ್ತಿಗೆ ಸ್ನೇಹವಶನಾಗಿ ಆಗಲೂ ಪ್ರಾಣವನ್ನು ಬಿಡುವ ಹೊತ್ತಿಗೂ ಮೃಗವನ್ನೇ ನೋಡುತ್ತಾ ತನ್ನ ಮನ ತುಂಬ ಅದನ್ನೇ ಚಿಂತಿಸಿ ತನ್ಮಯತ್ವೇನ ಮೈತ್ರೇಯ ನಾಣ್ಯತ್ ಕಿಂಚಿತ್ ಅಚಿಂತಯತ್. ಮೃಗವನ್ನೇ ಸ್ಮರಣೆ ಮಾಡ್ತಾ ಕೊನೆಯ ಕ್ಷಣವನ್ನ ಯಂ ಯಂ ವಾಪಿ ಸ್ಮರನ್ ಭಾವಂ ತ್ಯಜತ್ಯಂತೆ ಕಳೇಬರಂ ತಂತಮೇವೈತಿ ಕೌಂತೇಯ ಸದಾ ತದ್ಭಾವ ಭಾವಿತ. ಇದು ಕೃಷ್ಣ ಗೀತೆಯಲ್ಲಿ ಹೇಳಿದ ಮಾತು. ಯಂ ಯಂ ವಾಪಿ ಸ್ಮರನ್ ಭಾವಂ, ಯಾವ ವಸ್ತುವಿನ ಕುರಿತಾದ ಚಿಂತನೆ ಪ್ರಾಣ ಹೋಗುವ ಹೊತ್ತಿಗೆ ಮನದೊಳಗೆ ಆಳವಾಗಿ ಅಂಟಿಕೊಂಡಿರುತ್ತೋ, ಗಾಢವಾಗಿ ಆ ಭಾವನೆಯೇ ಅವನನ್ನ ಆ ಹೊತ್ತಿಗೆ ಆವರಿಸಿರುತ್ತೋ, ಅದೇ ವಸ್ತುವಿನ ಸಂಬಂಧಿತವಾದ ಪುನರ್ಜನ್ಮ ಆತನಿಗೆ ಉಂಟಾಗತ್ತೆ. ಹಾಗಾಗಿ ತತಶ್ಚ ತತ್ಕಾಲ ಕೃತಾಂ ಭಾವನಾಂ ಪ್ರಾಪ್ಯ ತಾದೃಶೀಂ ಜಂಬೂ ಮಾರ್ಗೇ ಮಹಾರಣ್ಯೇ ಜಾತೋ ಜಾತಿಸ್ಮರೋ ಮೃಗ. ತಚ್ಚ ತತ್ಕಾಲ ಕೃತಾಂ, ಪ್ರಾಣ ಹೋಗುವ ಹೊತ್ತಿಗೆ ನೆನೆದ ಜಿಂಕೆಯ ಸ್ಮರಣೆಯ ಪರಿಣಾಮ ಆ ಭಾವನ ತಾದೃಶೀಂ ಭಾವನಾಂ ಪ್ರಾಪ್ಯ, ಅದನ್ನು ಯಾರಪ್ಪ ನೋಡ್ಕೊಳ್ತಾರೆ? ಎಷ್ಟು ಪ್ರೀತಿ ಕೊಟ್ಟಿತ್ತು ಇಷ್ಟು ದಿವಸ, ಇಷ್ಟು ಪ್ರೀತಿಯನ್ನ ಯಾರಿಂದಲೂ ನಾನು ಪಡೆದೇ ಇರಲಿಲ್ಲ, ಇಂಥ ಪ್ರೀತಿಗಾಗಿ ನಾನು ಪ್ರತಿಯಾಗಿ ಅದಕ್ಕೆ ಏನ್ ಕೊಡ್ಲಿಕ್ಕಾಯ್ತು, ನನ್ನ ಪ್ರಾಣ ಹೊರಟು ಹೋಗ್ತಾ ಇದೆ, ಅದಕ್ಕೆ ನಾನು ಏನೂ ರಕ್ಷಣೆಯನ್ನು ಮಾಡ್ಲಿಕ್ಕಾಗ್ತಾ ಇಲ್ಲ, ಆದ್ರೆ ಇಲ್ಲಿ ತನಕ ಸಿಕ್ಕಿದ ಪ್ರೀತಿ ಮಾತ್ರ ಅನ್ಯಾದೃಶವಾದದ್ದು ಅನ್ನುವ ಭಾವನೆಯಿಂದಲೇನೇ ಪ್ರಾಣವನ್ನ ತೊರೆದ. ಆದ್ರಿಂದ ಜಂಬೂ ದ್ವೀಪದ ಒಂದು ಭಾಗದಲ್ಲಿ ಕಾಲಂಜರ ಪರ್ವತ ಅಂತ ಕರೀತಾರೆ, ಜಂಬೂ ಮಾರ್ಗ ಅಂತ. ಕಾಲಂಜರ ಪರ್ವತದ ದೊಡ್ಡ ಕಾಡಿನಲ್ಲಿ ಜಾತಿಸ್ಮರ ಮೃಗ ಜಾತಃ. ಜಾತಿಸ್ಮರ ಅಂದ್ರೆ ತಾನು ಪೂರ್ವದಲ್ಲಿ ಹುಟ್ಟಿದ್ದ ತನ್ನ ಅನುಭವ ಅಂತ. ಜಾತಿ ಶಬ್ದಕ್ಕೆ ನಮಗೆ ಒಂದೇ ಅರ್ಥ ತಲೆಯಲ್ಲಿರುವುದು. ನ್ಯಾಯಶಾಸ್ತ್ರದಲ್ಲಿ ಜಾತಿ ಶಬ್ದಕ್ಕೆ ಬೇರೆ ಅರ್ಥ ಇದೆ, ಅಲ್ಲಿ ಒಂದು ದೋಷ ಇದೆ. ಇನ್ನು ವೇದಾಂತದಲ್ಲಿ ಜಾತಿ ಶಬ್ದಕ್ಕೆ ಬೇರೆ ಅರ್ಥ ಇದೆ, ಲೋಕದಲ್ಲೊಂದು ಬೇರೆ ಅರ್ಥ ಇದೆ. ಇಲ್ಲಿ ಜಾತಿ ಸ್ಮರ ಅಂದ್ರೆ ಪೂರ್ವ ಸ್ಮರಣೆ, ಪೂರ್ವದ ಹುಟ್ಟಿನ ಹೊತ್ತಿಗೆ ಆದ ಸಂಸ್ಕಾರಗಳ ನೆನಪು. ಜಾತಿ ಸ್ಮರ ಅಂತಂದ್ರೆ ಪೂರ್ವದ ಹುಟ್ಟಿನ ವಿಷಯಗಳ ಮರೆವು ಆತನಿಗೆ ಉಂಟಾಗಿರ್ಲಿಲ್ಲ. ಪೂರ್ವ ಜನ್ಮದ ಸ್ಮೃತಿಯಿಂದ ಕೂಡುವುದನ್ನ ಜಾತಿ ಸ್ಮೃತಿ ಅಥವಾ ಜಾತಿ ಸ್ಮರ. ಜಾತಿ ಸ್ಮರ ಅಂದ್ರೆ ಆ ಪೂರ್ವದ ಜಾತಿಯ ಪೂರ್ವದಲ್ಲಿ ಹುಟ್ಟಿದ ಜನ್ಮದ ಸ್ಮರಣೆ ಇರುವವನು ಜಾತಿ ಸ್ಮರ. ಆ ಸ್ಮರಣೆ ಆಗುವುದನ್ನ ಜಾತಿ ಸ್ಮೃತಿ. ಒಂದು ಮೃಗವಾಗಿ ಹುಟ್ಟಿದ, ಜಾತೋ ಜಾತಿ ಸ್ಮರೋ ಮೃಗ. ಜಾತಿ ಸ್ಮರತ್ವಾತ್ ಉದ್ವಿಗ್ನ ಸಂಸಾರಸ್ಯ ದ್ವಿಜೋತ್ತಮ ವಿಹಾಯ ಮಾತರಂ ಭೂಯ ಶಾಲಗ್ರಾಮಂ ಉಪಾಯಯೌ. ಉದ್ವಿಗ್ನ, ತುಂಬಾ ವ್ಯಥೆ ಆಯ್ತು ಜಾತಿ ಅಂದ್ರೆ ಜಿಂಕೆಯಲ್ಲಿ ಹುಟ್ಟಿದಾಗ. ಯಾಕೆಂದ್ರೆ ಹಿಂದಿನ ಸಂಸ್ಕಾರ ಪೂರ್ವ ಜನ್ಮದಲ್ಲಿ ಆದ ಎಲ್ಲ ಎಡವಟ್ಟುಗಳು ಅವನಿಗೆ ಗೊತ್ತಿತ್ತು. ನಾನು ಆಗ ಸಾಯುವ ಹೊತ್ತಿಗೆ ನೆನೆದ ಜಿಂಕೆಯ ಸ್ಮರಣೆಯಿಂದ ಈಗ ನನಗೆ ಜಿಂಕೆ ಶರೀರ ಬಂದಿದೆ ಅನ್ನುವ ಕಾರಣದಿಂದ ನಾನು ಆ ಶರೀರದಿಂದ ಎಷ್ಟು ಸಾಧನೆ ಮಾಡಬಹುದಿತ್ತು ಕೊನೆಯ ಕಾಲಕ್ಕೆ, ಎಲ್ಲ ಮರೆತು ಬಿಟ್ನಲ್ವಾ ಅಂತ ವ್ಯಥೆಯಾಗಿ ತಾಯಿಯನ್ನೇ ಬಿಟ್ಟು, ಮರಿ, ಜಿಂಕೆಯ ಮರಿ ತಾಯಿಯನ್ನ ತೊರೆದು ಇಲ್ಲಿಯೂ ಕೂಡ ನಾನು ಮತ್ತೆ ಅಂಟಿಕೊಳ್ಳುವುದು ಸರಿಯಲ್ಲ ಅಂತ ಭಾವಿಸಿ ಸಂಸಾರದ ಬಗೆಗಿನ ಎಲ್ಲ ಎಡವಟ್ಟು ಜಂಜಾಟಗಳ ಬಗೆಗಿನ ಸ್ಪಷ್ಟವಾದ ಸ್ಮರಣೆ ಇದ್ದು ಅದರ ಭಾರದಿಂದ ಹೊರಕ್ಕೆ ಬರಲೇಬೇಕು ಅಂತ ಶಾಲಗ್ರಾಮದ ಊರಿನೆಡೆಗೆ ಉಪಾಯಯೌ ಹೋಗಿ ಸೇರಿತು. ಶುಷ್ಕೈ ತೃಣೈ ತಥಾಪರ್ಣೈ ಪ್ರಕುರುವನ್ನಾತ್ಮಪೋಷಣಂ ಮೃಗತ್ವ ಹೇತುಭೂತಸ್ಯ ಕರ್ಮಣೋ ನಿಷ್ಕೃತಿಂ ಯಯೌ. ವಸ್ತುತಃ ಪ್ರಾಣಿಯ ಶರೀರದಲ್ಲಿ ಸಾಧನೆಗೆ ಅವಕಾಶ ಇಲ್ಲ. ಆದರೆ ಸ್ಮರಣೆ ಇದ್ದದ್ರಿಂದ ಸಂಸಾರದ ವ್ಯವಸ್ಥೆಯನ್ನ ಎಷ್ಟು ಸಾಧ್ಯವೋ ಅಷ್ಟು ಮೀರಿ ಬದುಕಬೇಕು ಅನ್ನುವ ಭಾವದಿಂದ ಅವನು ಏನ್ ಮಾಡ್ತಿದ್ದ ಅಂದ್ರೆ ಒಣಗಿದ ಹುಲ್ಲನ್ನ, ಒಣಗಿದ ಎಲೆಗಳನ್ನೇ ತಿಂತಾ ಇದ್ದ. ಇಂದ್ರಿಯಗಳನ್ನ, ಹೊಟ್ಟೆಯನ್ನ ನಿಯಂತ್ರಿಸುವ ಅಪೇಕ್ಷೆಯಿಂದ ಆತ್ಮಪೋಷಣವನ್ನ ಮಾಡ್ಲಿಕ್ಕೆ ಎಷ್ಟು ಬೇಕೋ ಅಷ್ಟು ಮಾತ್ರ ಸ್ವೀಕರಿಸ್ತಾ ಇದ್ದ. ನಮ್ದೆಲ್ಲ ಏನು ಅಂದ್ರೆ ಆ ವೈರಾಗ್ಯ ಅನ್ನೋದಕ್ಕೆ ಅರ್ಥವೇ ಇಲ್ಲ. ನಮಗೆ ಇಷ್ಟು ಸಂಬಳನೂ ಬೇಕು, ಈ ಕಡೆಯಿಂದ ವೇದಾಂತವೂ ಬೇಕು. ಸಂಬಳ ಪಡಿಬಾರದು ಅಂತಲ್ಲ, ಅಥವಾ ಜೀವನಕ್ಕಾಗಿ ಕಾರ್ಯ ಮಾಡಬಾರ್ದು ಅಂತ ಅರ್ಥ ಅಲ್ಲ. ಅದೇ ಸರ್ವಸ್ವ ಬೇಕು ಅಂತ ಇದ್ದದ್ದಾದ್ರೆ ಎಲ್ಲವನ್ನೂ ತೊರೆಯಬೇಕು. ಆದ್ರೆ ದೇಹ ರಕ್ಷಣೆಗೆ ಎಷ್ಟು ಬೇಕೋ, ನಾವು ಆಚೆಯಿಂದ ಅಲಂಕಾರ ಮಾಡ್ಕೊಂಡು ಈಚೆಯಿಂದ ವೇದಾಂತ ಮಾಡ್ತೇವೆ. ಅಲಂಕಾರ ಮಾಡಿಕೊಳ್ಳುವುದು ತಪ್ಪಲ್ಲ ಹಾಗೆ ನೋಡಿದ್ರೆ. ಯಾಕೆಂದ್ರೆ ಅದು ನಾವು ಬೇಕು ಅಂತ ಬಯಸಿ ತಂದುಕೊಂಡದ್ದಲ್ಲ, ಅದು ಇದೆ ಆದ್ರಿಂದ ಮಾಡ್ಕೊಳ್ತಾ ಇದ್ದೇವೆ. ಅಥವಾ ಅದನ್ನು ಮಾಡಿಸುವವರು ಇದ್ದಾರೆ, ಅವ್ರು ಮಾಡ್ತಿದ್ದಾರೆ, ನನಗೆ ಈ ದೇಹಕ್ಕೆ ಮಾಡ್ತಿದ್ದಾರೆ ಅಂತ ಅನ್ನುವ ವ್ಯವಸ್ಥೆಯಿಂದ ಇದ್ರೆ ತಪ್ಪಲ್ಲ. ಆದ್ರೆ ನಮಗೆ ಅದು ಅನಿವಾರ್ಯ, ಅದಿಲ್ಲದೆ ಇದ್ರೆ ನಾವು ಹೊರಗೆ ಬರುವುದಿಲ್ಲ. ವೇದಾಂತ ಹೇಳುವ ಹೊತ್ತಿಗೂ ನಮ್ಮ ಅಲಂಕಾರ ಅನ್ನೋದು ಹೀಗಿರ್ಬೇಕು ಹಾಗಿರ್ಬೇಕು, ಅದಿಲ್ಲದೆ ಇದ್ರೆ ಆಗುದೇ ಇಲ್ಲ, ನಮ್ಮ ಹೆಸರನ್ನು ಹೀಗೆ ಕರಿಬೇಕಿತ್ತು, ನಮ್ಗಿಷ್ಟು ಪ್ರಶಸ್ತಿ ಬಂದಿದೆ ಅದನ್ನು ಹೇಳಬೇಕಿತ್ತು, ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ದೇವೆ, ಅದು ನಾನಿಲ್ದೇ ಇದ್ರೆ ಆಗ್ತಿರ್ಲಿಲ್ಲ, ಆದ್ರಿಂದ ನಾನೇ ಇದಕ್ಕೆಲ್ಲ ಮುಖ್ಯ ಕಾರಣ ಅಂತ ಹೇಳಿಕೊಂಡೇ ವೈರಾಗ್ಯವನ್ನು ಉಪದೇಶಿಸುವ ಅವಧೂತ ಚರ್ಯೆಯ ಬಗೆಗೆ ಜ್ಞಾನವನ್ನ ಈಯುವಂತಹ ಹೊತ್ತಿಗೆ ಈ ಜಿಂಕೆ ಒಂದು ಪಾಠ ಮಾಡುವ ಗುರುವಾಗಿ ನಿಂತು ಬಿಡುತ್ತೆ. ಆತ್ಮ ಪೋಷಣೆಗೆ ಎಷ್ಟು ಬೇಕೋ ಅಷ್ಟು ಬಿಟ್ಟು ಬೇರೆ ಏನೂ ತಿಂತಿರ್ಲಿಲ್ಲ. ಹಾಗೆ ತಿನ್ನುವಾಗ್ಲೂ ಒಣಗಿದ ಹುಲ್ಲನ್ನೇ ತಿಂತಿತ್ತು, ಒಣಗಿದ ಬಿದ್ದ ಎಲೆಗಳನ್ನೇ ಯಾವುದೇ ಮರದಿಂದ ತಾನೇ ಬಾಯಿ ಹಾಕಿ ಕಿತ್ತು ಹಸಿರೆಲೆಯನ್ನು ತಿಂತಿರ್ಲಿಲ್ಲ. ಯಾವುದೇ ಗಿಡವನ್ನ ಹಾನಿ ಮಾಡಬಾರದು ಅಂತ ಒಣಗಿದ ಮೇಲೇನೆ ಆ ಗಿಡಗಳ ಅಂದ್ರೆ ಹುಲ್ಲಿನ ಮೆದೆಯನ್ನ ಮೇಯ್ತಿತ್ತು. ಬಹಳ ಆಶ್ಚರ್ಯ, ಮನುಷ್ಯರಿಗೆ ಇಷ್ಟು ಯೋಚನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಮೃಗತ್ವ ಹೇತುಭೂತಸ್ಯ ಕರ್ಮಣೋ ನಿಷ್ಕೃತಿಂ ಯಯೌ. ನಿಷ್ಕೃತಿ ಅಂದ್ರೆ ಪ್ರಾಯಶ್ಚಿತ್ತ, ಪರಿಹಾರ. ಮೃಗ ಶರೀರದಲ್ಲಿ ಬರ್ಲಿಕ್ಕೆ ಕಾರಣವಾದಂತಹ ಏನು ಪಾಪ ಇತ್ತು ಅದು ಪರಿಹಾರ ಆಯಿತು. ತಾನು ಕೊನೆಯ ಕಾಲಕ್ಕೆ ನೆನೆದು ಅದನ್ನು ಹಚ್ಚಿಕೊಂಡ ಕಾರಣಕ್ಕಾಗಿ ಪಾಲಿಸಿದ್ದು ತಪ್ಪಲ್ಲ, ಪೋಷಿಸಿದ್ದು ತಪ್ಪಲ್ಲ. ಆದ್ರೆ ಅದಿಲ್ಲದೆ ಇದ್ರೆ ನನಗೆ ಬದುಕಿಲ್ಲ ಅಂತ ಭಾವಿಸಿ ಅನಂತ ಜೀವರಾಶಿಗಳು ನಿರಂತರ ಹುಟ್ಟಿ ಬೆಳೆದು ಸಾಯ್ತಾ ಇದ್ದಾವೆ. ಅಷ್ಟು ಜೀವರಾಶಿಗಳಿಗೆ ನಾವೇನಾದ್ರೂ ಮಾಡ್ಲಿಕ್ಕಾಗತ್ತಾ? ಇಲ್ಲ. ಆದ್ರೆ ನಮ್ಮ ಕೈ ಕೆಳಗೆ ಏನಾದ್ರೂ ಅಂತಹದ್ದು ಅವಕಾಶ ಬಂದಾಗ ಅದನ್ನು ಕರ್ತವ್ಯ ಅನ್ನುವ ದೃಷ್ಟಿಯಿಂದ ಮಾಡಬೇಕು ಹೊರತು ನಾನು ಮಾಡೋದ್ರಿಂದ ನನಗೆ ಎಷ್ಟೆಲ್ಲ ಗೌರವ ಆದರಗಳು ಸಿಗ್ತಾವೆ ಅಂತ ಹುಡುಕಿ ಅದು ಕೊಡ್ಲಿಲ್ಲ ಅಂದ್ರೆ ಅದು ಮಾಡುವುದಕ್ಕೆ ಅರ್ಥವೇ ಇಲ್ಲ ಅಂತ ಉಳಿದವರನ್ನು ಆ ದಾರಿಯಲ್ಲಿ ಹೋಗುವವರಿದ್ರು ಅವರನ್ನು ತಡೆದು ಅವ್ಯವಸ್ಥಿತ ಚಿತ್ತರಾಗಿ ಬದುಕುವುದು ಅನ್ನೋದು ಅತ್ಯಂತ ಹೇಯವಾದ ಬದುಕು. ಆದ್ರೆ ಇಲ್ಲಿ ಜಿಂಕೆ ತನಗೆ ಈ ರೀತಿಯಾದ ಮೃಗ ಶರೀರ ಬರ್ಲಿಕ್ಕೆ ಕಾರಣವಾದ ಪಾಪವನ್ನ ಅದೇ ಜನ್ಮದಲ್ಲಿ, ವಿಚಿತ್ರ ಅದು ನೋಡಿ, ಸಾಮಾನ್ಯ ಲೆಕ್ಕಾಚಾರ ಏನು ಅಂದ್ರೆ ಪ್ರಾಣಿ ಶರೀರದಲ್ಲಿ ಸಾಧನೆ ಇಲ್ಲ ಅಂತ. ಆದ್ರೆ ಇಂಥ ಪ್ರಸಂಗಗಳಲ್ಲಿ ಪ್ರಾಣಿಗಳು ಕೂಡ ಪೂರ್ವ ಸಂಸ್ಕಾರದಿಂದ, ಯಾಕೆಂದ್ರೆ ಅದಕ್ಕೆ ಮನುಷ್ಯ ಶರೀರ ಇಲ್ಲದೆ ಹೋದಾಗಲೂ ಪ್ರಜ್ಞೆ ಅನ್ನೋದು ಜಾಗೃತವಾಗಿತ್ತು. ಆದ್ರಿಂದ ಅದು ಪ್ರಜ್ಞೆ ಇಲ್ಲ ಆದ್ರಿಂದ ಅವುಗಳಿಗೆ ಅನುಭವ ಇಲ್ಲ ಅಂತ ಹೇಳಿದ್ದು. ಆದ್ರೆ ಯಾವಾಗ ಪ್ರಜ್ಞೆ ಇದೆಯೋ ಆವಾಗ ಅವುಗಳು ಅಂದ್ರೆ ಮನುಷ್ಯನಷ್ಟು ದೊಡ್ಡ ಸಾಧನೆ ಮಾಡ್ಲಿಕ್ಕೆ ಆಗ್ಲಿಕ್ಕಿಲ್ಲ. ಆ ಶರೀರದಲ್ಲಿ ಇದ್ದೇನು ಮಾಡಬಹುದೋ ಅದನ್ನು ಮಾಡಿತು. ನಿಷ್ಕೃತಿಂ ಯಯೌ, ಬಿಡುಗಡೆಯ ದಾರಿಯನ್ನ ಹೊಂದಿತು. ಅತ್ರ ಚೋತ್ಸೃಷ್ಟ ದೇಹೋಸೌ ಜಜ್ಞೆ ಜಾತಿ ಸ್ಮರೋ ದ್ವಿಜ ಸದಾಚಾರವತಾಂ ಶುದ್ಧೆ ಯೋಗಿನಾಂ ಪ್ರವರೇ ಕುಲೇ. ತತ್ರ ಉತ್ಸೃಷ್ಟ ದೇಹ ಅಸೌ, ಕೊನೆಗೆ ಅದು ತನ್ನ ಶರೀರವನ್ನ ತೊರೆಯಿತು, ತನ್ನ ಮೃಗ ಶರೀರಕ್ಕೆ ತಿಲಾಂಜಲಿ ಇತ್ತಿತು.
ಮತ್ತೇನ್ ಮಾಡ್ತು? ಅದೇನ್ ಮಾಡುತ್ತೆ, ಆಗತ್ತೆ ಮುಂದೆ. ಜಾತಿ ಸ್ಮರಣಾದ ಒಬ್ಬ ದ್ವಿಜನಾಗಿ ಹುಟ್ಟಿದ. ಜಿಂಕೆ ತಾನು ಪ್ರಾಣ ಬಿಡುವ ಹೊತ್ತಿಗೆ ತನಗೆ ಸಾಧಕವಾಗಿದ್ದ ಮಾನುಷ ಶರೀರವನ್ನ ವ್ಯರ್ಥಗೊಳಿಸಿಕೊಂಡೆನಲ್ಲ ಅಂತ ಚಿಂತಿಸ್ತಾ ಸತ್ತೋಯ್ತು. ಭಗವಂತನನ್ನು ನೆನೆದು ಅವನು ಕೊಟ್ಟ ಭಾಗ್ಯವನ್ನ ಮರೆತು ಬದುಕನ್ನ ವ್ಯರ್ಥಗೊಳಿಸಿದ್ದಕ್ಕಾಗಿ ಪಶ್ಚಾತ್ತಾಪ ಪಟ್ಟುಕೊಂಡು ಪ್ರಾಣ ಬಿಟ್ಟಿತು. ಅದರಿಂದಾಗಿ ಮತ್ತೆ ದ್ವಿಜತ್ವ ಮಾನುಷ್ಯ ಬಂತು. ಇಲ್ಲಿ ಆಚಾರ್ಯರು ಬಹಳ ಸೂಕ್ಷ್ಮವಾಗಿ ಗೀತಾ ವಿವರಣೆ ಕೊಡುವಾಗ ಅವನು ದೇವರನ್ನ ನೆನಪಿಸ್ಕೊಂಡ್ರೆ ಅಲ್ಲಿ ಏನ್ ನೆನೆಸ್ಕೊಳ್ತೇವೋ ಅದಾಗತ್ತೆ ಅಂತ ಹೇಳುದಲ್ವಾ. ಜಿಂಕೆ ನೆನೆಸ್ಕೊಂಡ ಜಿಂಕೆ ಆದ. ಈಗ ಮನುಷ್ಯರನ್ನ ನೆನೆದ ಅಂದ್ರೆ ಮಾನುಷ್ಯವನ್ನ ನೆನೆದ ಮನುಷ್ಯನಾದ. ಅವನು ಯಾರು? ಹಿರಣ್ಯಾಕ್ಷ ಹಿರಣ್ಯಕಶಿಪು ಮನುಷ್ಯನನ್ನು ನೋಡಿದ, ಅದರಿಂದಾಗಿ ಮುಂದೆ ಮನುಷ್ಯರಾಗಿ ಅಲ್ಲ ರಾಕ್ಷಸರಾಗಿ ಹಿರಣ್ಯಾಕ್ಷ ಹಿರಣ್ಯಕಶಿಪು ಇಬ್ರು ವರಾಹ ಮತ್ತು ನೃಸಿಂಹನ ರೂಪವನ್ನು ನೋಡಿ ಒಂದು ರೀತಿ ಮೃಗಗಳಂತೆ ಭಾವಿಸಿ ರಾವಣ ಕುಂಭಕರ್ಣರಾಗಿ ಮೃಗಗಳಂತೆ ವರ್ತಿಸಿದ್ರು. ಸ್ವಲ್ಪ ಸೌಮ್ಯ ಆಗಿತ್ತು. ಆದ್ರೆ ಅಲ್ಲಿಂದ ರಾಮನನ್ನು ಕಂಡಾಗ ಮಾನುಷ್ಯವನ್ನ ಕಂಡು ಮುಂದೆ ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳೇ ಶಿಶುಪಾಲ ದಂತವಕ್ರರಾಗಿ ಮಾನುಷ್ಯವನ್ನ ಸ್ವೀಕರಿಸಿದ್ರು. ಅಂದ್ರೆ ಕೊನೆಯ ಕಾಲಕ್ಕೆ ಪ್ರಾಣ ಬಿಡುವಾಗ ರಾವಣ ಕುಂಭಕರ್ಣರಿಗೆ ಕಂಡದ್ದು ರಾಮ, ಹಿರಣ್ಯಾಕ್ಷ ಹಿರಣ್ಯಕಶಿಪುಗಳಿಗೆ ಕಂಡದ್ದು ಯಾರು? ನರಸಿಂಹ ಮತ್ತು ವರಾಹ. ಹಾಗಾಗಿ ಅಂಥ ರೂಪಗಳ ಕೊನೆಯ ಕ್ಷಣದ ದರ್ಶನದಿಂದಾಗಿ ಅವರ ಮುಂದಿನ ಬದುಕು ಹೀಗಾಯ್ತು ಅಂತ ಒಂದು ವಿವರಣೆಯನ್ನ ಹೇಳುವುದಿದೆ. ಹಾಗೆ ಇಲ್ಲಿ ಭಗವಂತನನ್ನ ಚಿಂತಿಸಿದ್ರೆ ಅವನು ಭಗವಂತನೇ ಆಗಿ ಬಿಡ್ತಾನ ಅಂದ್ರೆ ಅದಕ್ಕೆ ಹೇಳಿದ್ರು ಅದು ಅವನ ಯೋಗ್ಯತೆಗೆ ತಕ್ಕ ರೀತಿಯ ಶರೀರ ಬರುತ್ತೆ. ಅವನಿಗೆ ಕರ್ಮಾನುಸಾರವಾಗಿ ಮುಂದೆ ಯಾವ ಶರೀರ ಬರಬೇಕು ಅಂತಿರುತ್ತೋ ಅದಕ್ಕೆ ತಕ್ಕಂತೆ ಅವನಿಗೆ ಶರೀರ ಬರುತ್ತೆ ಹೊರತು ದೇವರನ್ನ ನೆನೆದ್ರೆ, ದೇವತೆಗಳನ್ನ ನೆನೆದ್ರೆ ಆ ಹೊತ್ತಿಗೆ ಅವನು ಕೂಡ ಅದೇ ಆಗಿ ಬಿಡ್ತಾನೆ ಅಂತ ಹಾಗೆ ಹೇಳಿದ್ದಲ್ಲ. ಅವನಿಗೆ ಮಟ್ಟದಲ್ಲಿ ಯಾವ ತನಕ ಹೋಗುವ ಸಾಮರ್ಥ್ಯ ಇದೆಯೋ ಅದರಲ್ಲಿ ಯಾವ್ದು ಅನುಕೂಲಕರವೋ, ಈಗ ಮನುಷ್ಯನಾಗಿ ಹುಟ್ಟಿದ್ರು ಲಾಭ ಆಗ್ಬೇಕು ಅಂತಿಲ್ಲ, ಅವನು ವ್ಯಾಪಾರ ನೆನೆಸ್ಕೊಂಡು ಸತ್ತ ಅಂತ ಇಟ್ಕೊಳ್ಳಿ, ಒಬ್ಬ ವ್ಯಾಪಾರಿಯಾಗಿ ಹುಟ್ಟುತ್ತಾನೆ, ಒಬ್ಬ ಏನೋ ಒಂದು ವೃತ್ತಿಯನ್ನ ಸ್ಮರಣೆ ಮಾಡಿಕೊಂಡು ಆ ವೃತ್ತಿಯಲ್ಲಿ ಇದ್ರೆ ನನಗೆ ಚೆನ್ನಾಗಿತ್ತು ಅಂತ ಅನ್ಕೊಂಡು ಅವನು ಸತ್ತ ಅಂದ್ರೆ ಆ ವೃತ್ತಿಗೆ ಸಂಬಂಧಪಟ್ಟ ಒಬ್ಬ ಮನುಷ್ಯನಾಗಿ ಹುಟ್ಟುತ್ತಾನೆ. ಮನುಷ್ಯನಾಗಿ ಹುಟ್ಟುವುದು ತುಂಬಾ ಕಷ್ಟದ ಕೆಲಸ. ಆದ್ರೆ ಹುಟ್ಟಿದ ಮೇಲೂ ಅದು ಆ ಕಷ್ಟದ ಸಾರ್ಥಕ್ಯ, ಕಷ್ಟದಿಂದ ಪಡೆದ ಶರೀರದ ಸಾರ್ಥಕ್ಯ ಆತ ಮಾಡಿಕೊಳ್ತಾನೋ ಇಲ್ವೋ ಅದು ಅವನ ವ್ಯವಸ್ಥೆಗೆ ಬಿಟ್ಟದ್ದು. ಅವನ ಕರ್ಮದ ವ್ಯವಸ್ಥೆ ಅವನನ್ನು ಎಲ್ಲಿಗೆ ಎಳ್ಕೊಂಡು ಹೋಗುತ್ತೆ ಅಲ್ಲಿಗೆ ಹೋಗ್ತಾನೆ. ಹಾಗೆ ಇಲ್ಲಿ ಜಾತಿ ಸ್ಮರಣೆಯಿಂದಾಗಿ ಪೂರ್ವದಲ್ಲಿ ತಾನು ಕಳೆದುಕೊಂಡ ಮಾನುಷ್ಯ ಶರೀರ, ಮಾನುಷ್ಯ ಭಾವದ ಬಗೆಗಿನ ವ್ಯಥೆಯಿಂದ ಕೂಡಿಕೊಂಡೇ ದೇವರನ್ನ ನೆನೆದು ಪ್ರಾಣ ಬಿಟ್ಟಾದ್ರಿಂದಾಗಿ ಸದಾ ಕೃಷ್ಣ ಮನುಸ್ಮರಂತಹ ಅಂತ ಭಾಗವತ. ಜಿಂಕೆಯಾಗಿಯೂ ಕೂಡ ಕೃಷ್ಣನನ್ನ ಸ್ಮರಿಸುತ್ತಲೇ ಬದುಕು ಕಳೆಯಿತು. ಅಲ್ಲಿ ಇನ್ನೂ ಕೆಲವು ವಿವರಣೆಗಳಿವೆ. ಉಳಿದ ಮೃಗಗಳೆಲ್ಲ ಎಲ್ಲೋ ಮೇಲಿಕ್ಕೆ ಹೋದಾಗ ಬಾ ಅಂತ ಕರೆದ್ರೆ ಬರ್ತಿರ್ಲಿಲ್ಲ ಅಂತೆ. ಅಥವಾ ಏನಾದ್ರೂ ಒಂದು ವಿಶೇಷವಾಗಿ ಕುಣಿದು ಕುಪ್ಪಳಿಸಿ ನೆಗೆದು ಸಂತೋಷ ಪಡೋಣ ಅಂದ್ರೆ ಆಗ್ಲೇ ಪರಮ ಅವಧೂತನಂತೆ ಬದುಕಿತು ಆ ಜಿಂಕೆ. ಯಾವತ್ತು ಯಾರ ಜೊತೆಗೂ ಸೇರ್ತಿರ್ಲಿಲ್ಲ, ಯಾವತ್ತು ಯಾರ ಜೊತೆಗೂ ಕಲಹ ಮಾಡ್ತಿರ್ಲಿಲ್ಲ, ಯಾರತ್ತು ಯಾರ ಜೊತೆಗೂ ತನ್ನ ಚೇಷ್ಟೆಗಳಿಂದ ಅವರ ಜೊತೆಗೆ ಬೆರೆತು ತನ್ನ ಬಾಂಧವ್ಯವನ್ನ ಹೆಚ್ಚಿಸಿಕೊಳ್ಳಿಲ್ಲ. ಎಷ್ಟು ಸಾಧ್ಯವಷ್ಟು ಏಕಾಂತದಲ್ಲಿ ಬದುಕಿ. ಅಂದ್ರೆ ಜಿಂಕೆಗಾಗುವಾಗ ಅದು ಸರಿ, ಮನುಷ್ಯನಿಗಾಗುವಾಗ ಎಲ್ಲ ಬಿಟ್ಟು ದೂರ ಸಾಗಿಯೇ ಸಾಕ್ತಾನೆ ಅನ್ನೋ ನಿಶ್ಚಯ ಇದ್ರೆ ಬೇರೆ, ಆಗ ಸರಿ ಹೋಗುತ್ತೆ. ಆದ್ರೆ ಎಲ್ಲದರ ನಡುವೆ ಇದ್ದೂ ಕೂಡ ಅದನ್ನ ಬಿಟ್ಟು ಬದುಕುವುದು ಅಂತುಂಟಲ್ಲ, ಅದು ತುಂಬಾ ಕಷ್ಟದ ಕೆಲಸ. ಅಂಥ ಒಂದು ಹಿನ್ನೆಲೆಯಲ್ಲಿ ಅತ್ಯಂತ ಶುದ್ಧವಾದ ಬದುಕನ್ನ ನಡೆಸಿದಂತಹ ಭರತ ಕೊನೆಗೆ ಜಿಂಕೆಯಾದ. ಜಿಂಕೆಯ ರೂಪದಲ್ಲಿ ಮತ್ತೆ ಶುದ್ಧವಾದ ಬದುಕನ್ನ ನಡೆಸಿ ಮರಳಿ ಅಂಗೀರಸ್ ಗೋತ್ರದ ಮನೆಯಲ್ಲಿ ಪೂರ್ವದ ಸ್ಮರಣೆಯಿಂದ ಕೂಡಿದ ಒಬ್ಬ ದ್ವಿಜನಾಗಿ ಇದೇ ಭರತ ಹುಟ್ಟಿದ. ಶುದ್ಧೇ ಯೋಗಿನಾಂ ಪ್ರವರೇ ಕುಲೆ. ತುಂಬಾ ಒಳ್ಳೆಯ ಮನೆತನ, ಶಾಸ್ತ್ರಾರ್ಥಗಳ ಬಗ್ಗೆ ಪರಿಚಯ ಇದ್ದು ಅದನ್ನು ಜೀವನದಲ್ಲಿ ಸಾಧ್ಯವಾದಷ್ಟು ರೂಢಿಸಿಕೊಳ್ಳುವಂತಹ ಸ್ವಭಾವವುಳ್ಳ ಮನೆಯಲ್ಲಿ. ಈಗ ಈ ಅಣ್ಣ ತಮ್ಮಂದ್ರು ಅದರಲ್ಲಿ ಇದ್ದವರೆಲ್ಲ ಸ್ವಲ್ಪ ಅವನನ್ನ ಕಡೆಗಣಿಸಿದ್ರು ಅಂತ ನಾವು ಆ ಕಥೆಯಲ್ಲಿ ಕೇಳ್ತೇವೆ. ಹುಟ್ಟಿದವರೆಲ್ಲ ನೆಟ್ಟಗಿರ್ಬೇಕು ಅಂತ ಏನಿಲ್ಲ. ಒಳ್ಳೆಯ ಮನೆತನ ಅಂತ ಅಂದ ತಕ್ಷಣ ಎಲ್ರೂ ಒಳ್ಳೆ ರೀತಿಯಿಂದಲೇ ಜೀವನ ನಡೆಸ್ಬೇಕು ಅಂತಿಲ್ಲ. ಅದು ಒಂದು ಪೋಷಕಾಂಶ ಅಷ್ಟೇ, ಆ ಶರೀರಕ್ಕೆ ಬಂದ ಒಂದು ಗುಣಧರ್ಮ ಅಷ್ಟೇ. ಆ ಋಷಿಗಳ ಪ್ರವೃತ್ತಿ, ಶಾರೀರಿಕವಾದಂತಹ ಪರಂಪರೆ ಒಂದು ಪೋಷಕ ಧರ್ಮ ಆಗಿ ಕೆಲಸ ಮಾಡುತ್ತೆ ಅನ್ನೋದಕ್ಕಷ್ಟೇ ಈ ಮಾತು ಹೇಳಿದ್ದು. ಅವನಲ್ಲಿ ಪೂರ್ವ ಸ್ಮರಣೆ ಇದ್ದು ತನ್ನ ಉಪಾಸನೆಯ ಪುಣ್ಯದ ಬಲ ಇದ್ದದ್ರಿಂದ ಅವನಿಗೆ ಶುಚೀನಾಂ ಶ್ರೀಮತಾಂ ಗೇಹೆ ಯೋಗ ಭ್ರಷ್ಟೋ ವಿಜಾಯತೆ ಅನ್ನುವ ಅನುಕೂಲ ಒದಗಿ ಬಂತು. ಯೋಗಿನಾಂ ಪ್ರವರೇ ಕುಲೆ ಸದಾಚಾರವತಾಂ, ಸಚ್ಚಾರಿತ್ರ್ಯವುಳ್ಳ ಸದಾಚಾರವಂತಿಕೆ ಉಳ್ಳ ಶುದ್ಧವಾದ ಯೋಗಿಗಳ ಪ್ರವರೇ ಯೋಗಿನಾಂ ಕುಲೆ, ಪ್ರವರೇ ಅತ್ಯಂತ ಉತ್ತಮವಾದ ಜೀವನ ಧರ್ಮವನ್ನ ಪಾಲಿಸುತ್ತಿದ್ದಂತಹ ಮನೆಯಲ್ಲಿ, ಅಂಗಿರಸರ ಮನೆಯಲ್ಲಿ ಈತ ಹುಟ್ಟಿದ ಅನ್ನುವ ಸಂಗತಿಯನ್ನ ಹೇಳಿದ್ರು. ಮತ್ತೆ ನಾಳೆ ಅದರ ಮುಂದಿನ ಚಿಂತನೆಯನ್ನು ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಂ ಅಸ್ತು.